ಒಂದು ಅವರೆಕಾಳು ಗಾತ್ರದ ಈ ಹುಳು ತನಗಿಂತಲೂ ಹತ್ತಿಪ್ಪತ್ತು ಪಟ್ಟು ತೂಕವಾದ ಭಾರವಾದ ಸಗಣಿ ಉಂಡೆಯನ್ನು ತನ್ನ ಕಾಲಿನಿಂದಲೇ ಉರುಳಿಸ್ಕೊಂಡು ಹೋಗೋದನ್ನು ನಾವು ಚಿಕ್ಕವರಿದ್ದಾಗ ಗಂಟುಗಟ್ಟಲೆ ನೋಡ್ತಾ ಆಶ್ಚರ್ಯದಿಂದ ಕೂತಿರ್ತಿದ್ವು. ಒಂದು ಮಗುವಿನ ಮುಷ್ಟಿ ಗಾತ್ರದ ಈ ಸಗಣಿ ಉಂಡೆಯನ್ನು ಉರುಳಿಸುವಾಗ ನೂರಾರು ಅಡೆತಡೆಗಳು ಬಂದರೂ ಅವುಗಳನ್ನೆಲ್ಲ ದಾಟಿಕೊಂಡು ಈ ಹುಳ ತನ್ನ ಗುರಿ ಮುಟ್ಟುತ್ತಿದ್ದ ರೀತಿ ನಿಜಕ್ಕೂ ವಿಸ್ಮಯಕಾರಿಯಾಗಿ ಕಾಣ್ತಿತ್ತು. ಸಗಣಿ ಹುಳ, ಸಗಣಿ ಓಡುಹುಳು, ಸಗಣಿ ದುಂಬಿ, ಸಗಣಿ ಜೀರುಂಡೆ ಅಂತೆಲ್ಲ ಕರೆಯುವ ಈ ಪುಟ್ಟ ಕೀಟ ಯಾಕಷ್ಟು ಚಂದವಾಗಿ ಈ ಸಗಣಿಯನ್ನು ಉಂಡೆ ಕಟ್ಕೊಳ್ತದೆ, ಅದನ್ನು ಉರುಳಿಸ್ಕೊಂಡು ಎಲ್ಲಿಗೆ ಹೋಗ್ತದೆ, ಆ ಉಂಡೆಯನ್ನು ಏನು ಮಾಡ್ತದೆ ಅನ್ನುವ ಪ್ರಶ್ನೆಗಳು ಬಾಲ್ಯದಲ್ಲಿ ಕಾಡ್ತಿದ್ವು. ಆದರೆ ಆಗ ನಮಗೆ ಅದಕ್ಕೆ ಉತ್ತರಗಳು ಇರ್ತಿರಲಿಲ್ಲ. ಆತ್ಮೀಯ ನೋಡಿದ್ರೆ, ಈ ಹುಳ ಯಾಕಷ್ಟು ಚಂದವಾಗಿ ಆ ಸಗಣಿಯನ್ನು ಉಂಡೆ ಕಟ್ಕೊಳ್ತದೆ, ಅದನ್ನು ತಳ್ಕೊಂಡು ಎಲ್ಲಿಗೋಗ್ತದೆ, ಆ ಉಂಡೆಯನ್ನು ಏನು ಮಾಡ್ತದೆ ಅನ್ನುವ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ನೋಡಿ ಅಂತ ಕಳಿಸ್ಕೊಡಿ. ಅಡವಿ ಅಥವಾ ಅರಣ್ಯಕ್ಕೆ ಮೇಯ್ಲಿಕ್ಕೆ ಬಂದಂತಹ ಎಮ್ಮೆ ಅಥವಾ ದನ ಆಗ ತಾನೆ ಅಂದರೆ ಫ್ರೆಶ್ ಆಗಿ ಇಟ್ಟಂತಹ ಸಗಣಿನಲ್ಲಿ ಈ ಹುಳ ಈ ಉಂಡೆಯನ್ನು ಕಟ್ಕೊಳ್ತದೆ. ಈ ಸಗಣಿ ಉಂಡೆಗಳನ್ನು ಕೆಲವೊಮ್ಮೆ ಈ ಕೀಟಗಳು ಸಾಮೂಹಿಕವಾಗಿ ಕೂಡ ಕಟ್ತವೆ. ಕೆಲವೊಂದು ಸಲ ಹೆಣ್ಣು ಮತ್ತು ಗಂಡು ಅಂದರೆ ಸಂಗಾತಿಗಳು ಎರಡೇ ಸೇರಿಕೊಂಡು ಈ ಉಂಡೆಯನ್ನು ಕಟ್ಕೊಳ್ತವೆ. ಇನ್ನೂ ಕೆಲವೊಮ್ಮೆ ಗಂಡು ಹುಳು ಮಾತ್ರ ಈ ಸಗಣಿ ಉಂಡೆಯನ್ನು ಕಟ್ಕೊಂಡು ತೊಳ್ಕೊಂಡು ಹೋಗ್ತವೆ. ಹೀಗೆ ಉರುಳಿಸ್ಕೊಂಡು ಹೋಗುವಾಗ ಕೂಡ ಕೆಲವೊಮ್ಮೆ ಎರಡೆರಡು ಉರುಳಿಸ್ತಿರ್ತವೆ. ಅಂದರೆ ಹೆಣ್ಣು ಮತ್ತು ಗಂಡು ಅವೆರಡೂ ಕೂಡ ಸಂಗಾತಿಗಳಾಗಿರ್ತವೆ. ಅವು ಅಷ್ಟೇ ಆ ಈ ಒಂದು ಉಂಡೆಯನ್ನು, ಸಗಣಿ ಉಂಡೆಯನ್ನು ಉರುಳಿಸ್ಕೊಂಡು ಹೋಗ್ತವೆ. ಇಂಥ ವೇಳೆಯಲ್ಲಿ ಬೇರೆ ಕೀಟಗಳು ಅಂದರೆ ಇದೇ ಪ್ರಭೇದದ ಕೀಟಗಳು ಕೂಡ ಇವುಗಳ ಮೇಲೆ ಆಕ್ರಮಣ ಮಾಡಿ ಈ ಉಂಡೆಯನ್ನು ಅವು ತೊಳ್ಕೊಂಡು ಪರಾರಿಯಾಗುವಂತಹ ವಿಸ್ಮಯಕಾರಿ ಘಟನೆಗಳು ಕೂಡ ಕೆಲವೊಮ್ಮೆ ನಡೀತಿರ್ತವೆ. ಹೀಗೆ ಕಟ್ಟಿದ ಸಗಣಿ ಉಂಡೆಯನ್ನು ತೊಳ್ಕೊಂಡು ಎಲ್ಲಿಗೆ ಹೋಗ್ತಾವಪ್ಪ ಅಂದರೆ ಇವು ವಾಸಸ್ಥಾನ ಇರ್ತಾವಲ್ಲ, ಅಲ್ಲಿ ಈಗಾಗಲೇ ಒಂದು ಸುರಂಗವನ್ನು ಮಾಡಿಕೊಂಡು ವಾಸವಾಗಿರ್ತವೆ. ಅಲ್ಲಿಗೆ ಈ ಸಗಣಿ ಉಂಡೆಯನ್ನು ತೆಗೆದುಕೊಂಡು ಹೋಗಿ ಆ ಸುರಂಗದೊಳಗಡೆ ಇಡ್ತವೆ. ಹಾಗೆ ಇಡುವುದಕ್ಕೆ ಮುಂಚೆ ಹೆಣ್ಣು ಮತ್ತು ಗಂಡು ಎರಡು ಕೂಡ್ತವೆ. ಅಂದರೆ ಸಂಭೋಗದ ನಂತರ ಹೆಣ್ಣು ಮೊಟ್ಟೆಯನ್ನು ಇಡ್ತದೆ, ಈ ಸಗಣಿ ಉಂಡೆ ಒಳಗಡೆ ಇಡ್ತದೆ. ಆ ಮೊಟ್ಟೆ ಮರಿಯಾಗಿ ಮತ್ತೆ ಇದರ ಸಂತಾನೋತ್ಪತ್ತಿ ಆರಂಭ ಆಗ್ತದೆ. ಆ ಹುಟ್ಟುವ ಮರಿಗಳಿಗೆ, ಮೊಟ್ಟೆಯಿಂದ ಬರುವಂತಹ ಕೀಟಗಳಿಗೆ ಈ ಸಗಣಿ ಉಂಡೆ ಆಹಾರವಾಗ್ತದೆ. ಕೆಲವೊಮ್ಮೆ ಇದೇ ಕೀಟಗಳಿಗೂ ಕೂಡ ಮೊಟ್ಟೆ ಇಡದೇ ಇದ್ದಾಗ ಇದೇ ಮುಂದಿನ ದಿನಗಳಲ್ಲಿ ಅಂದರೆ ತನ್ನ ಸುರಂಗದಲ್ಲಿ ಇಟ್ಕೊಂಡು ಆಹಾರವನ್ನಾಗಿ ಉಪಯೋಗಿಸ್ತವೆ. ಹೀಗೆ ಸಗಣಿ ಉಂಡೆಯನ್ನು ಉರುಳಿಸಿಕೊಂಡೋಗುವ ಕೀಟ ಅದೇನೋ ಹೇಳ್ತಾರಲ್ಲ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದರು ಅಂತ. ಹಾಗೆ ಎಲ್ಲೋ ದೂರದಿಂದ ಉರುಳಿಸ್ಕೊಂಡು ಹೋಗೋದಿಲ್ವಂತೆ. ತನ್ನ ಸುರಂಗ ಮಾರ್ಗ ಅಂದರೆ ತಾನು ಕೊರೆದ ಸುರಂಗ ವಾಸಸ್ಥಾನಕ್ಕೆ ತುಂಬ ಹತ್ತಿರದ ಜಾಗವನ್ನು ತನ್ನ ಬುದ್ಧಿವಂತಿಕೆಯಿಂದಲೇ ಕಂಡುಹಿಡ್ಕೊಂಡಿರ್ತದೆ ಅಂತೇಳಿ ಕೀಟತಜ್ಞರು ಹೇಳ್ತಾರೆ. ತನ್ನ ಹೊಟ್ಟೆಪಾಡಿಗಾಗಿ ಈ ಸಗಣಿ ಉಂಡೆಯನ್ನು ಉಳಿಸ್ಕೊಂಡು ಹೋಗುವ ಈ ಕೀಟ ಪರಿಸರ ಸ್ನೇಹಿಯೂ ಆಗಿದೆ. ಯಾಕೆ ಅಂದರೆ ಈ ಸಗಣಿಯನ್ನು ಉಳಿಸ್ಕೊಂಡೋಗಿ ಭೂಮಿಯಲ್ಲಿ ಇಡೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗ್ತದೆ, ಹಾಗೆ ಪ್ರಕೃತಿ ಸ್ವಚ್ಛವಾಗ್ತದೆ. ಅಂದರೆ ಸಗಣಿ ಇತ್ಯಾದಿಯ ಕಸದಿಂದ ಸ್ವಚ್ಛವಾಗ್ತದೆ. ಮತ್ತು ಈ ಸಗಣಿನಲ್ಲಿರ್ತವಲ್ಲ ಬೀಜ, ಆ ಬೀಜಗಳು ಕೂಡ ಪ್ರಸರಣ ಆಗ್ತದೆ. ಹೀಗೆ ಇದು ಪರಿಸರ ಸ್ನೇಹಿ ಕೀಟವೇ ಆಗಿದೆ ಅಂತೇಳಿ ಹೇಳ್ತಾರೆ. ಈ ರೀತಿಯ ಸಗಣಿ ಉಂಡೆಯನ್ನು ರಚಿಸಿಕೊಂಡು ಉರುಳಿಸ್ಕೊಂಡು ಹೋಗುವ ಈ ಕೀಟಗಳಲ್ಲಿ ಸುಮಾರು ಆರು ಸಾವಿರ ಪ್ರಭೇದದ ಕೀಟಗಳಿವೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಈ ಪ್ರಭೇದ ಕೂಡ ಒಂದಾಗಿದೆ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.